ಹನ್ಮತ್ವಾಡಿಮ್ ಸ್ಕೂಲ್ ಇದೆ ಜನ ಇದರ ಮಕ್ಕಳು ಸರ್ ಅಲ್ಲಿ ನೂರ ನೂರ ಅರವತ್ತು ಮಕ್ಕಳು ಇದಾರೆ ಆರ್ ಜನ ಇದರ ಜನ ಐದು ಜನ ಆರ್ ಜನ ಸರ್ ಯಾವ್ದು ಎರಡು ಆರ್ ಜನ ಇದರ ಲೂ ಮೇಲೆ ಎಷ್ಟು ಜನ ಹೋಗ್ಯಾರ ಲೂ ಮೇಲೆ

ಅವಾಗ ಭಾಗದಾಗ ಬಹಳಷ್ಟು ಜನರು ಗುಳೆ ಹೋಗಿ ಮಹಾರಾಷ್ಟ್ರ ಅಲ್ಲಿ ಜನ ಇದ್ದಾರೆ ಬಹಳಷ್ಟು ಇದ್ದಿದ ಮಕ್ಳಿಗೆ ಒಳ್ಳೆ ಇದು ಕೊಟ್ಟಿಲ್ಲ ಅಂತಂದ್ರೆ ಗಂಧರ್ವಾಡಿ ಹುಮಂತ್ವಾಡಿ ಇವೆಲ್ಲ ಪೂರಾ ಅಲ್ಲಿ ಗುಳೆ ಹೋಗಿ ಮಹಾರಾಷ್ಟ್ರದಾಗ ಬಹಳ ಜನ ಇದ್ದಾರೆ ಇದ್ದ ಮಕ್ಕಳು ಭೀ ಅಲ್ಲಿಗೆ ಹೋಗ್ಬಿಡ್ತಾರ ನಮ್ ಮುಂದೀಗ ಶಿಕ್ಷಣ ಒಳ್ಳೆ ಶಿಕ್ಷಣ ಉಳ್ಳಿ ಮಾತ್ರ ಅಂದ್ರೆ ಅವ್ರ ತಾಯಿ ಇಲ್ಲ ನಮ್ಮ ಮಗ ಎಜುಕೇಶನ್ ಒಳ್ಳೆ ತಗೋತಾ ಇರಬೇಕು ಅಂತಾರ ಇದು ಅಂತ ಎಜುಕೇಶನ್ ಚೆನ್ನಾಗಿ ಕೊಟ್ಟಿಲ್ಲ ಮಕ್ಕಳಿಗೆ ಹಿಂಗೆ ನೆಗ್ಲೆಕ್ಟ್ ಮಾಡಿದ್ವಿ ಅಂತಂದ್ರಿಗೆ ಕರ್ಕೊಂಡು ಕೆಲಸ ಮಾಡ್ಬೇಕ ಗೊತ್ತಾಗ್ತಲ್ಲೂ ಸಮಸ್ಯೆ ಇದೆ ಬಹಳಷ್ಟು ಇವೆಲ್ಲ ನೋಡ್ಬೇಕಲ್ಲ ಮತ್ತೆ ಏನ್ ನೋಡಿದ್ರಿ ಅದೇ ನಮ್ದು ಈಗ ಧನ್ಗರ್ ವಾಡಿದ ನಾವು ನಾಲ್ಕು ಕ್ಲಾಸ್ ಹೊಸ ಕಟ್ಬೇಕಂತ ಇದು ಮಾಡುದು ಯಾಕೆ ಫಾಲೋಅಪ್ ಮಾಡಿದ್ರಿ ಮಾಡಿದ್ರಿ ಅದು ನಾವು ಶಾಸಕರ ಅದನ್ನು ನಾವೇ ಫಾಲೋಅಪ್ ಮಾಡಿ